ನಮಸ್ಕಾರ ಮಕ್ಕಳೇ, ಇವತ್ತು ನಾವು ಕಲಿಯೋಣ ವಾಸ್ತವ ಸಂಖ್ಯೆಗಳ ಬಗ್ಗೆ. ಸೊ ವೆರಿ ವೆರಿ ಇಂಪಾರ್ಟೆಂಟ್ ಇರ್ತಕ್ಕಂಥ ಒಂದು ಅಧ್ಯಾಯ. ಈ ಅಧ್ಯಾಯದಲ್ಲಿ ಗೊತ್ತಿರಬೇಕಾಗಿದ್ದು ಅವಿಭಾಜ್ಯ ಸಂಖ್ಯೆಗಳು, ಓಕೆನಾ? ಅವಿಭಾಜ್ಯ ಸಂಖ್ಯೆಗಳ ಅಪವರ್ತನಗಳ ಬಗ್ಗೆ ಗೊತ್ತಿರಬೇಕು. ಅವಿಭಾಜ್ಯ ಸಂಖ್ಯೆಗಳಪ್ಪ ಅಂತಂದರೆ ಯಾವುದೇ ಟೇಬಲಲ್ಲಿ ಬರಲಾರ್ದೆ ಅವಿಭಾಜ್ಯ ಸಂಖ್ಯೆ, ಅದೇ ಟೇಬಲ್ದಾಗ ಬಂದರೆ ಅದೇನಪ್ಪ ಅಂದರೆ ಅವಿಭಾಜ್ಯ ಸಂಖ್ಯೆ. ಅವಿಭಾ ಅವಿಭಾಜ್ಯ ಸಂಖ್ಯೆಯನ್ನು ಬಿಟ್ಟು ಒಂದು ಬಿಟ್ಟು ಏನಪ್ಪ ಅಂದರೆ ಎಲ್ಲವೂ ಕೂಡ ಎರಡರಿಂದ ಸ್ಟಾರ್ಟ್ ಆಗ್ತದೆ. ಎರಡು, ಮೂರು, ಐದು, ಏಳು, ಓಕೆ, ಹನ್ನೊಂದು, ಹದಿಮೂರು, ಹದಿನೇಳು, ಹತ್ತೊಂಬತ್ತು, ಓಕೆನಾ? ಇಷ್ಟು ಇಪ್ಪತ್ತ್ಮೂರು. ಇಲ್ಲಿ ತನಕ ನಿಮಗೆ ಇಪ್ಪತ್ತ್ಮೂರರ ತನಕ ಗೊತ್ತಿದ್ದರೆ ನೀವೆಲ್ಲ ಈ ಒಂದು ಅಭ್ಯಾಸ ಒಂದು ಪಾಯಿಂಟ್ ಒಂದರಲ್ಲಿ ಈಸಿಯಾಗಿ ಸಾಲ್ವ್ ಮಾಡ್ಬೋದು. ಅವಿಭಾಜ್ಯ ಸಂಖ್ಯೆಗಳ ಬಗ್ಗೆ ಎಲ್ಲರಿಗೆ ಗೊತ್ತಿರಲೇಬೇಕು. ಸೊ ಅಭ್ಯಾಸ ಒಂದು ಪಾಯಿಂಟ್ ಒಂದರಲ್ಲಿ ಏನಪ್ಪ ಅಂತಂದರೆ ಎಕ್ಸಾಮ್ದಲ್ಲಿ ಕೇಳ್ತಕ್ಕಂಥದ್ದು ಅವಿಭಾಜ್ಯ ಅಪವರ್ತನಗಳ ಆಗಿ ವ್ಯಕ್ತಪಡಿಸ್ರಿ ಅಂತ ಕೇಳ್ತಾರೆ, ಹೌದಾ? ಮೇನ್ ಇಂಪಾರ್ಟೆಂಟ್ ಕೇಳದೆ ಇದು ಒಂದು ಮಾತ್ರ, ಹೌದಾ? ಅದಕ್ಕೆ ಅವಿಭಾಜ್ಯ ಅಪವರ್ತನಗಳನ್ನು ಯಾವ ರೀತಿಯಾಗಿ ನಾವು ವ್ಯಕ್ತಪಡಿಸ್ಬೇಕಂತಕ್ಕಂಥದ್ದು ಅಭ್ಯಾಸ ಒಂದು ಪಾಯಿಂಟ್ ಅಭ್ಯಾಸದ ಲೆಕ್ಕಗಳನ್ನು ನೋಡ್ರಿ. ಫಸ್ಟ್ ಏನಪ್ಪ ಅಂತಂದರೆ ಕೆಳಗಿನ ಪ್ರತಿ ಸಂಖ್ಯೆಯನ್ನು ಅದರ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಿ ಅಂತ ಹೇಳ್ಯಾರ. ಅವಿಭಾಜ್ಯ ಅಪವರ್ತನಗಳಾಗಿ ವ್ಯಕ್ತಪಡಿಸಬೇಕು ಅಂತಂದರೆ ಸಿಂಪಲಾಗಿ ನಮಗೆ ಗೊತ್ತಿರ್ತಕ್ಕಂಥದ್ದು ಏನಪ್ಪ ಅಂತಂದರೆ ನೋಡ್ರಿ, ನೂರ ನಲವತ್ತದ ನೂರ ನಲವತ್ತಪ್ಪ ಅಂತಂದರೆ ಲಾಸ್ಟ್ ಜೀರೋ ಅದ. ಜೀರೋ ಇದ್ದರೆ ನಾವು ಯಾವ್ದು ಮಗ್ಯದಿಂದ ಚಾಲು ಮಾಡ್ಬೇಕಂಬುದು ಮೊದಲು ಗೊತ್ತಿರ್ಬೇಕು ನಮಗೆ. ಲಾಸ್ಟ್ ಜೀರೋ, ಎರಡು, ನಾಲ್ಕು, ಆರು, ಎಂಟು ಇವಿದ್ರೆ ಏನಪ್ಪ ಅಂದರೆ ಎರಡರಿಂದ ಚಾಲು ಮಾಡ್ಬೋದು. ಎರಡರ ಮಗ್ಗೆಯಲ್ಲಿ ಬರ್ತಕ್ಕಂಥವು ಎಲ್ಲ ಕ್ಯಾನ್ಸಲ್ ಆಗ್ತಾವೆ, ಹೌದಾ? ಅದಕ್ಕಾಗಿ ಏನಪ್ಪ ಅಂತಂದರೆ ಎರಡು ಒಂದು ಅವಿಭಾಜ್ಯ ಸಂಖ್ಯೆ ಅದ. ಅದಕ್ಕಾಗಿ ಅವಿಭಾಜ್ಯ ಸಂಖ್ಯೆ ಅದ ಅಂತಂದ್ಬಳಕ ಇದು ಅವಿಭಾಜ್ಯ ಸಂಖ್ಯೆ ಎರಡರಿಂದ ನಾವು ಚಾಲು ಮಾಡ್ಬೋದು. ಈಗ ಎರಡರಿಂದ ಚಾಲು ಮಾಡ್ಬೇಕಾದ್ರೆ ಎರಡರ ಮಗ್ಗೆಯಲ್ಲಿ ಹದಿನಾಲ್ಕು ಬರ್ತದೆ. ಎರಡು ನಂಬರ್ ಎರಡು ಒಂದಕ್ಕಿಂತ ನೋಡ್ರಿ ಇದು ದೊಡ್ಡದಿತ್ತು, ಎರಡು ನಂಬರ್ ತೊಗೋಬೇಕು ಫಸ್ಟಿಗೆ ನಾವು. ಎರಡು ಏಳೆ ಹದಿನಾಲ್ಕು, ಆಮೇಲೆ ಜೀರೋ ಹೆಂಗದ ಹಂಗೆ ಬರ್ಕೋರಿ, ಹೌದಾ? ಎರಡು ಮೂರಲೇ ಆರು, ಏಳರದಾಗ ಆರು ಹೋದ್ರೆ ಉಳಿತದೆ ಎಷ್ಟು ಇಲ್ಲಿ? ಒಂದು ಉಳಿತು ಮುಂದೆ ಕ್ಯಾರಿ, ಹೌದಾ? ಕೈಲ ಉಳಿತಾ ಇಲ್ಲಿ ಹತ್ತಾಯ್ತು ಮುಂದೆ. ಅದಕ್ಕೆ ಮತ್ತೆ ಎರಡೊಂದು ಮಗ್ಗಿ ಹತ್ತು ಬರುತ್ತೆ ನಾನು ಬೇಕು. ಎರಡು ಐದಲೇ ಹತ್ತು ಮುಗೀತದ ಪೂರ, ಹೌದಾ? ನೆಕ್ಸ್ಟ್ ಏನಪ್ಪ ಅಂದರೆ ಐದು ಈ ಮೂವತ್ತೈದು ಅದ. ಬಿಡಿ ಸ್ಥಾನದಲ್ಲಿ ಐದು ಮತ್ತು ಜೀರೋ ಇದ್ದರೆ ಅದು ಐದೊಂದು ಮಗ್ಗಿದ ಬರ್ತದೆ ತಿಳ್ಕೊಬೇಕು. ಅದು ಐದನು ಕೂಡ ಏನದ ಅವಿಭಾಜ್ಯ ಸಂಖ್ಯೆ ಅದ. ಐದು ಏಳು ಮೂವತ್ತೈದು ಆಯ್ತಾ, ಪೂರ್ವ ಐತಲ್ಲ. ನೆಕ್ಸ್ಟ್ ಏನಪ್ಪ ಅಂದ್ರೆ ಈಗ ಏಳು ಅದ. ಏಳು ಅಂದರೆ ಏಳು, ಏಳು ಕೂಡ ಏನದ ಅವಿಭಾಜ್ಯ ಸಂಖ್ಯೆ ಅದ. ಈಗ ನೋಡ್ರಿ, ಎಲ್ಲನೂ ಕೂಡ ಏನಪ್ಪ ಅಂದರೆ ನಾವು ಅವಿಭಾಜ್ಯ ಅಪವರ್ತನಗಳಾಗಿ ವ್ಯಕ್ತಪಡಿಸಿದೆವು ನಾವು, ಹೌದಾ? ಇಲ್ಲಿ ನೋಡ್ರಿ, ಎರಡು ಎಷ್ಟು ಟೈಮ್ ಬಂದದ, ಎರಡು ಸಾರಿ ಬಂದ ಎರಡರ ಘಾತ ಎರಡು ಬರ್ರಿ, ಐದು ಒಂದೇ ಸರಿದ ಹಂಗೆ ಬರೀರಿ, ಏಳು ಒಂದೇ ಸರಿದ ಏಳು ಒಂದೇ ಟೈಮ್ ಬರೆದು ಬಿಡ್ರಿ. ಇದನ್ನೇ ಅವಿಭಾಜ್ಯ ಅಪವರ್ತನಗಳಾಗಿ ವ್ಯಕ್ತಪಡಿಸ್ತೀವಿ ಅಂತಕ್ಕಂಥದ್ದು ಎಕ್ಸಾಮಲ್ಲಿ ಕೇಳ್ತಕ್ಕಂಥ ಫಿಕ್ಸ್ ಕ್ವಶನ್ ಇವು, ಹೌದಾ? ಯಾವುದೇ ನಂಬರ್ ಕೊಟ್ಟರೆ ನಮಗೆ ಸಾಲ್ವ್ ಮಾಡಬೇಕು ಬರಬೇಕಂತಂದರೆ ಫಸ್ಟ್ ನಮಗೆ ಮೆಥಡ್ ಗೊತ್ತಿರಲಿ, ಅವಿಭಾಜ್ಯ ಸಂಖ್ಯೆಗಳ ಬಗ್ಗೆ ನಿಮಗೆ ಗೊತ್ತಿರಲೇಬೇಕು, ಹೌದಾ? ಮತ್ತು ಯಾವುದು ಬಿಡಿ ಸ್ಥಾನದಲ್ಲಿ ಯಾವ ನಂಬರ್ ಇದ್ದರೆ ಯಾವ ಮಗ್ಯದಾಗ ಬರ್ತದ ಅಂತ ಗೊತ್ತಿರಬೇಕು ನಮಗೆ, ಹೌದಾ? ಮತ್ತೇನಪ್ಪ ಅಂದ್ರೆ ಮೂರರ ಒಂದು ಅಪವರ್ತ್ಯ ಅಂತಂದರೆ ಮೂರದ ಕ್ಯಾನ್ಸಲ್ ಆತಪ್ಪ ಅಂದರೆ ಎಲ್ಲ ಡಿಜಿಟ್ಗಳು ಸಮ್ ಮಾಡಬೇಕು, ಎಲ್ಲ ನಂಬರ್ಗಳು ಪ್ಲಸ್ ಮಾಡಿ ಅದು ಮೂರದ ಮಗ್ಯದಾಗ ಬಂದರೆ ಅದು ಮೂರಲ್ಲಿ ಕ್ಯಾನ್ಸಲ್ ಆಗ್ತದೆ ತಿಳ್ಕೊಬೇಕು ನೀವು, ಹೌದಾ? ಅದಕ್ಕೆ ನೆಕ್ಸ್ಟ್ ನೋಡ್ರಿ, ಎರಡು ಒಂದುನೂರ ಐವತ್ತಾರದ ನೂರ ಐವತ್ತಾರು ಲಾಸ್ಟ್ ನೋಡ್ರಿ ನಂಬರ್ ಆರದ ಅಂದರೆ ಎರಡರ ಮಗ್ಯದಾಗ ಬರ್ತದೆ ನಂಗೆ. ಎರಡು ಏಳು ಹದಿನಾಲ್ಕು, ಹದಿನೈದರದ ಹದಿನಾಲ್ಕು ಹೋದ್ರೆ ಒಂದು ಉಳಿತಿಲ್ಲಿ, ಹದಿನೆಂಟು ಐತಿ, ಇದು ಹದಿನಾರು ಐತಿ ಇಲ್ಲಿ, ಎರಡು ಎಂಟ್ಲೆ ಹದಿನಾರು. ಈಗ ನೆಕ್ಸ್ಟ್ ಏನಪ್ಪ ಅಂದ್ರೆ ಎರಡು ಮೂರಲೆ ಆರು, ಕೈಲ ಒಂದು, ಎರಡು ಒಂಬತ್ತಲೆ ಹದಿನೆಂಟು, ಅದಕ್ಕೆ ಹದಿಮೂರು ಮೂರಲೆ ಮೂವತ್ತೊಂಬತ್ತು, ಹದಿಮೂರು ಕೂಡ ವಿಭಾಜ್ಯ ಸಂಖ್ಯೆನೇ, ಮೂರು ಒಂದಲೇ ಮೂರು. ಇಲ್ಲಿ ಬರ್ತಕ್ಕಂಥವೆಲ್ಲ ಅವಿಭಾಜ್ಯ ಸಂಖ್ಯೆಗಳೇ ಇರಬೇಕು, ಹೌದಾ? ನೂರ ಐವತ್ತಾರು ಈಕ್ವಲ್ ಟು ಎರಡರ ಘಾತ ಎರಡು, ಹದಿಮೂರು ಇಂಟು ಮೂರು, ಮೂರು ಸಾವಿರದ ಎಂಟುನೂರ ಇಪ್ಪತ್ತೈದು. ಮೂರನೇದು ನೋಡ್ರಿ, ಇಲ್ಲಿ ಬಿಡಿ ಸ್ಥಾನದಲ್ಲಿ ಐದು ಅದ, ಅದಕ್ಕೆ ಮೂರು ಒಂದಲೇ ಮೂರು, ಮೂರು ಎರಡಲೇ ಆರು, ಎಂಟರದಾಗ ಆರು ಹೋದ್ರೆ ಎಷ್ಟು ಉಳಿತಿಲ್ಲಿ? ಎರಡು ಉಳೀತು. ಅದಕ್ಕೆ ಮೂರು ಏಳೆ ಇಪ್ಪತ್ತೊಂದು, ಇಪ್ಪತ್ತೆರಡರದಾಗ ಇಪ್ಪತ್ತೊಂದು ಹೋದ್ರೆ ಒಂದು ಉಳಿತಿಲ್ಲಿ, ಅದಕ್ಕೆ ಮೂರು ಐದಲೇ ಹದಿನೈದು. ನೆಕ್ಸ್ಟ್ ಏನಪ್ಪ ಇನ್ನು ಇಲ್ಲಿ ನೋಡ್ರಿ, ಇವೆಲ್ಲ ಸಮ್ ಮಾಡಿದ್ರೆ ಕೂಡ ಮೂರೊಂದು ಮುಗಿದ ಬರ್ತಾವೆ, ಹೌದಾ? ಮೂರು ನಾಲ್ಕಲೆ ಹನ್ನೆರಡು, ಮೂರು ಎರಡಲೆ ಆರು, ಏಳರದ ಆರು ಹೋದ್ರೆ ಒಂದು ಕುಳಿತು, ಹೌದಾ? ಮೂರು ಐದಲೆ ಹದಿನೈದು. ನೆಕ್ಸ್ಟ್ ಐದು ಎಂಟಲೆ ನಲವತ್ತು, ಎರಡು ಉಳಿತು, ಐದು ಐದಲೆ ಇಪ್ಪತ್ತೈದು. ನೆಕ್ಸ್ಟ್ ಐದು ಒಂದಲೇ ಐದು, ಎಂಟರದಾಗ ಐದು ಹೋದ್ರೆ ಎಷ್ಟು ಉಳಿತಿಲ್ಲಿ? ಮೂರು ಉಳಿತು, ಐದು ಏಳಲೆ ಮೂವತ್ತೈದು. ನೆಕ್ಸ್ಟ್ ಏನಪ್ಪ ಅಂತಂದರೆ ಹದಿನೈದು, ಇದು ಹದಿನೇಳು ಒಂದಲೇ ಹದಿನೇಳು. ಏನಪ್ಪ ಅಂದರೆ ಎಷ್ಟಪ್ಪ ಅಂತಂದರೆ ಈಗ ಮೂರು ಎರಡವ, ಐದು ಎರಡವ, ಹದಿನೇಳು ಹಂಗೆ ಅದ, ಓಕೆನಾ? ಒಂದೇ ಸಿಂಗಲ್, ಅದಕ್ಕೆ ಇಷ್ಟು ಬರೆದು ಬಿಡಬೇಕು. ಏನಿಲ್ಲ, ಸಿಂಪಲ್ಲಾಗಿ ಇದು ಮೂರು, ಇದು ಮೂರದಾಯಿತು, ಹೌದಾ? ಇದು ಮೂರು, ಇದು ಮೂರು ಆಯಿತು. ಇದು ನೆಕ್ಸ್ಟ್ ಏನಪ್ಪ ಅಂದರೆ ಇದು ಐದರದಾಯ್ತು. ನೆಕ್ಸ್ಟ್ ಏನಪ್ಪ ಅಂದರೆ ಇದನ್ನು ಐದರು ಕೂಡ, ಹೌದಾ? ನೆಕ್ಸ್ಟ್ ಹದಿನೇಳು ಅಂದರೆ ಹದಿನೇಳು. ನೆಕ್ಸ್ಟ್ ಏನಪ್ಪ ಅಂದರೆ ಇಲ್ಲಿ ನೋಡ್ರಿ, ಐದು ಜೀರೋ ಜೀರೋ ಐದು ಅದ. ಲಾಸ್ಟ್ ಐದು ಇದ್ದರೆ ಏನು ಮಾಡಬೇಕು? ಫೋರ್ತ್ ಒಂದು ನೋಡ್ರಿ, ಐದು ಒಂದಲೇ ಐದು, ಜೀರೋ ಜೀರೋ ಹಂಗೆ ಬರ್ಕೋರಿ, ಐದು ಒಂದಲೇ ಐದು. ಈಗ ಇವು ಏನಪ್ಪ ಅಂದರೆ ಏಳೊಂದು ಮಗ್ಗಿದಾಗ ಬರ್ತದೆ. ಹೆಂಗಂದ್ರೆ ಏಳು ಒಂದಲೇ ಏಳು, ಹತ್ತರದಾಗ ಏಳು ಹೋದ್ರೆ ಮೂರು ಉಳಿತು, ಮೂವತ್ತಾಯಿತು. ಏಳು ನಾಲ್ಕಲೆ ಇಪ್ಪತ್ತೆಂಟು, ಮೂವತ್ತರ ಇಪ್ಪತ್ತೆಂಟು ಹೋದರೆ ಎರಡು ಉಳಿತು, ಮೂವತ್ತು ಎಷ್ಟೈತಪ್ಪ ಅಂತಂದರೆ ಇಪ್ಪತ್ತೊಂದು ಆಯಿತು, ಏಳು ಮೂರಲೆ ಇಪ್ಪತ್ತೊಂದು. ಈಗ ಏನಪ್ಪ ಅಂದರೆ ನೂರ ನಲವತ್ತ್ಮೂರು ಹನ್ನೊಂದು ಒಂದು ಮಗ್ಗಿದ ಬರ್ತದೆ. ಹನ್ನೊಂದು ಒಂದಲೇ ಹನ್ನೊಂದು, ಹದಿನಾಲ್ಕರದ ಹನ್ನೊಂದು ಹೋದರೆ ಮೂರು ಉಳಿತು, ಮೂವತ್ತ್ಮೂರು ಆಯ್ತು ಇಲ್ಲಿ. ಹನ್ನೊಂದು ಮೂರಲೆ ಮೂವತ್ತ್ಮೂರು. ನೆಕ್ಸ್ಟ್ ಏನಪ್ಪ ಅಂತಂದರೆ ಈಗ ಹದಿಮೂರು ಅಂದರೆ ಹದಿಮೂರು. ಓಕೆ, ಜಸ್ಟ್ ಏನಪ್ಪ ಅಂದರೆ ಹಿಂಗೆ ಬರ್ಕೊಂಡು ಬಿಡ್ಬೇಕು ಅಷ್ಟೇ. ಈ ಐದು ಎಷ್ಟವ, ಏಳು ಎಷ್ಟವ ಎಲ್ಲ ಒಂದೊಂದವ ಸಿಂಗಲ್ ಸಿಂಗಲ್ ಆಗಿ ಇಂಟು ಹಾಕಿ ಬರೆದು ಬಿಟ್ಟರೆ ಇದು ಪ್ರೈಮ್ ಫ್ಯಾಕ್ಟರ್ಸ್ ಅಂತ ಕರೀತಾರೆ ಇದಕ್ಕೆ. ಅವಿಭಾಜ್ಯ ಅಪವರ್ತನಗಳು ಇದು ಗುಣಲಬ್ಧವಾಗಿ ವ್ಯಕ್ತಪಡಿಸಿದ್ರಿಂದ ಈಗ ಇಷ್ಟು ಬರೆದು ಬಿಡಬೇಕು. ನೆಕ್ಸ್ಟ್ ಏನಪ್ಪ ಅಂದರೆ ಐದನೇದು ನೋಡ್ರಿ, ಫಸ್ಟ್ ಬಿಟ್ಲಲ್ಲಿ ಇರ್ತಕ್ಕಂಥದ್ದು ಫಿಫ್ತು ಲಾಸ್ಟ್. ಅದಕ್ಕೆ ಏಳು ನಾಲ್ಕು ಇಪ್ಪತ್ತೊಂಬತ್ತದಲ್ಲ, ಇದು ಫಸ್ಟ್ ಏನಪ್ಪ ಅಂದರೆ ಎಲ್ಲ ಅವಿಭಾಜ್ಯ ಎರಡು ಮೂರು ಐದು ಏಳು ಇವೆಲ್ಲದ್ರಾಗ ಚೆಕ್ ಮಾಡ್ಕೋತ ಬರಬೇಕು, ಹೌದಾ? ಹೋಗ್ಲಿಲ್ಲಪ್ಪ ಅಂದ್ರೆ ಲಾಸ್ಟ್ ಹದಿನೇಳು ಒಂದು ಮಗ್ಗಿದಾಗ ಏನಪ್ಪ ಅಂದರೆ ಹದಿನೇಳು ಇಪ್ಪತ್ತ್ಮೂರು ತನಕ ಗೊತ್ತಿದ್ದರೆ ನಮಗೆ ಈಸಿಯಾಗಿ ಸಾಲ್ವ್ ಮಾಡೋದು. ಅದಕ್ಕೆ ಹದಿನೇಳು ನಾಲ್ಕಲೇ ಅರವತ್ತೆಂಟು, ಹದಿನೇಳು ನಾಲ್ಕಲೇ ಅರವತ್ತೆಂಟು, ಎಪ್ಪತ್ನಾಲ್ಕರದಾಗ ಅರವತ್ತೆಂಟು ತೆಗಿಬೇಕು, ಹೌದಾ? ಅರವತ್ತೆಂಟು ಹೋದ್ರೆ ಅರವತ್ತೆರಡು, ಆರು ಉಳಿತಿಲ್ಲಿ ಅರವತ್ತೆರಡು ಆಯ್ತದ. ಹದಿನೇಳು ಮೂರಲೇ ಐವತ್ತು ಒಂದು, ಹೌದಾ? ಮುಂದೆ ಎಷ್ಟು ಉಳಿತಲ್ಲಿ? ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಆಯಿತು. ಹದಿನೇಳು ಏಳೆ ನೂರ ಹತ್ತೊಂಬತ್ತು, ಇಲ್ಲಿ ಹನ್ನೊಂದು ಉಳಿದಿರ್ತದ. ಹದಿನೇಳು ಏಳೆ ನೂ ಇಲ್ಲಿ ಹತ್ತೊಂಬತ್ತು ಅದ ನೋಡ್ರಿ, ನೂರ ಹತ್ತೊಂಬತ್ತು ಆಗ್ತದೆ. ಹದಿನೇಳು ಏಳು ನೂರ ಹತ್ತೊಂಬತ್ತು. ಈಗ ಹತ್ತೊಂಬತ್ತೆರಡೇ ಮೂವತ್ತೆಂಟು, ನಲ್ವತ್ತ್ಮೂರದಾಗ ಮೂವತ್ತೆಂಟು ತೆಗಿಬೇಕು. ಅದಕ್ಕೆ ಹದಿನೇಳು ಮೂರಲೆ ಇದು ಐದು ಉಳಿದಿರ್ತದೆ. ಹದಿನೇಳು ಮೂರಲೆ ಅದು ಹತ್ತೊಂಬತ್ತು ಮೂರಲೆ ಎಷ್ಟು? ಐವತ್ತೇಳು ಆಯಿತು. ಅದಕ್ಕೆ ಲಾಸ್ಟ್ ಏನಪ್ಪ ಅಂದರೆ ಇಪ್ಪತ್ತ್ಮೂರು ಅಂದರೆ ಇಪ್ಪತ್ತ್ಮೂರು ಹೊಡಿಬೇಕು, ಓಕೆನಾ? ಹದಿನೇಳು ಹತ್ತೊಂಬತ್ತು ಇಪ್ಪತ್ತ್ಮೂರು ಇದು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಿದೆ, ಓಕೆನಾ? ಇದು ಅಭ್ಯಾಸದ ಒಂದು ಪಾಯಿಂಟ್ ಒಂದರ ಲೆಕ್ಕಗಳು. ನೆಕ್ಸ್ಟ್ ಏನಪ್ಪ ಅಂದರೆ ಮುಂದುವರಿದ ಭಾಗ ಮುಂದಿನ ಒಂದು ವಿಡಿಯೋದಲ್ಲಿ ಪ್ರಶ್ನೆ ಮೇನ್ ಪ್ರಶ್ನೆ ಎರಡು ನೋಡೋಣ ಅಂತ ಹೇಳ್ತಾ, ಇನ್ನೂ ನಮ್ಮ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲಾರ್ದೆ ನೋಡ್ತಾ ಇದ್ರಿ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಹಾಗೆ ಸದಾ ನೋಟಿಫೈ ಆಗಿರ್ಬೇಕಂದ್ರೆ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ಓಕೆ, ವಿಡಿಯೋ ನೋಡಿದ ಎಲ್ಲರಿಗೂ ಮತ್ತೊಮ್ಮೆ ಧಮ್ ಧನ್ಯವಾದಗಳನ್ನು ತಿಳಿಸುತ್ತಾ ನೆಕ್ಸ್ಟ್ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೀನಿ. Thank you.